J D S ಮುಖಂಡರಾದ ನಮ್ಮ ರಾಜಣ್ಣ ನಮ್ಮ ಜೊತೆಲಿದ್ದಾರೆ. ಸೊ ಐದನೇ ದಿವಸ ಇವತ್ತು ಪಾದಯಾತ್ರೆ ಕೈಗೊಳ್ತಿದ್ದಾರೆ. ಐದು ದಿವಸದ ನಡಿಗೆ ಮತ್ತೆ ಮುಂದಿನ ಉಗುಳುಗಳನ್ನ ಇವತ್ತು ಮಾತಾಡೋಣ ಬನ್ನಿ. ಸರ್, ಐದನೇ ದಿವಸ ಇವತ್ತು ಪಾದಯಾತ್ರೆ ಮಾಡ್ತಿದ್ದೀರಿ, ಏನು
ಈಗ ನಾನು ವಿಶೇಷವಾಗಿ ನಿಮ್ಗೆ ಯಾರಿಗೂ ಹೇಳ್ಬೇಕಾಗಿಲ್ಲ, ನೀವೆಲ್ಲರೂ ತಿಳಿದಿರೋ ಅಂಥವ್ರೆ. ಏನಾಗ್ತದೆ ಮುಂದೆ ಫಲಿತಾಂಶ ಅಂತಲೂ ನಿಮಗೆಲ್ಲ ಗೊತ್ತೇ ಇರ್ತಕ್ಕಂಥದ್ದು. ನಾವೇನಪ್ಪ ಅಂತಂದರೆ ಜನಗಳ ಗಮನಕ್ಕೆ ತರ್ತಕ್ಕಂಥದ್ದು. ಇಂಥವರೆಲ್ಲ ಹಳ್ಳಿಯವರು ಇರ್ತಾರೆ, ಜನಗಳು ತಿಳ್ಕೊಬೇಕು. ಇವರೇನು ಜನಗಳಿಗೆ ಹೂ ಮುಡಿಸಿ ಹೆಣ್ಮಕ್ಳಿಗೆ ಫ್ರೀ ಸರ್ವೀಸು ಬಸ್ಸು ಅಂತ ಹೇಳ್ಬಿಟ್ಟು ಅದೊಂದೇ ಮಾಡಿರೋದು ಇವ್ರು ಜನ್ಮದಲ್ಲಿ. ಬೇರೆ ಇನ್ನು ನಾಲ್ಕು ಯಾವುದೂ ರೀಚ್ ಆಗಿಲ್ಲ. ಈಗ ಕರೆದು ಕೇಳಿ ಎರಡು ಸಾವಿರ ಏನೋ ಬಂದಿದೆಯಾ ಅವ್ರಿಗೆ ಅಂತ?
ಇಲ್ಲ,
ಬಂದಿಲ್ಲ. ಎಲ್ಲೋಯ್ತು ಮತ್ತೆ? ಆಮೇಲೆ ನಮ್ಮ ನಿರುದ್ಯೋಗ ನಿರುದ್ಯೋಗಿ ಯುವಕರಿಗೆ ಮೂರು ಸಾವಿರ ಕೊಡ್ತೀವಿ ಅಂದ್ರೆ ಎಲ್ಲಿ ಕೊಟ್ಟಿದ್ದೀರಿ?
ಎಲ್ಲೂ ಬಂದಿಲ್ಲ,
ಅದನ್ನು ಪೂರ್ತಿ ಯುವಕರಿಗಲ್ಲ, ಈ ವರ್ಷ ಪಾಸ್ ಮಾಡಿರೋರಿಗೆ, ಅವ್ರಿಗೂ ಕೊಡೋಕ್ಕೆ ಯೋಗ್ಯತೆಗಳಿಲ್ಲ ನಿಮಗೆ. ಆಮೇಲೆ ಗೃಹಲಕ್ಷ್ಮಿ ನಿಂತೋಯ್ತಾ? ಮತ್ತೆ ಯಾವ್ದು ಮಾಡಿದ್ದೀರಿ ನೀವು? ಫ್ರೀ ಬಸ್ಸಲ್ಲಿ ಪಾಪ ಹೆಣ್ಮಕ್ಳನ್ನ ದೇಶ ಎಲ್ಲ ಸುತ್ತ ಸಾಯ್ದಿರಿ, ಅದೊಂದೇ ನೀವು ಮಾಡಿರ್ತಕ್ಕಂಥದ್ದು. ಈ ನಾಲ್ಕೈದು ಗ್ಯಾರಂಟಿಗಳನ್ನು ಅವ್ರಿಗೆ ಮೂಗಿಗೆ ತುಪ್ಪ ಸವರಿ ನೀವು ಅಧಿಕಾರಕ್ಕೆ ಬಂದ್ರಲ್ಲ, ಏನು ಮಾಡ್ತಾ ಇದ್ದೀರಿ? ಒಬ್ಬ ನನ್ನ ಸ್ನೇಹಿತ ಡಿ ಸಿ ಎಮ್ಮು, ಅವನು ಬೆಂಗಳೂರಿನೆಲ್ಲ ಅಳತೆ ಮಾಡ್ಕೋತಾ ಇದ್ದಾನೆ ಮನುಷ್ಯ. ಅವನಿಗೆ ಬೆಂಗಳೂರು ಅಭಿವೃದ್ಧಿ ಇಲ್ಲ. ಎಲ್ಲಿದೆ ಅಭಿವೃದ್ಧಿ ನೋಡೋಣ. ನಾವು ನೀವೆಲ್ಲ ಓಡಾಡಿದ್ವಲ್ಲ ಬೆಂಗಳೂರಲ್ಲಿ, ಏನು ಅಭಿವೃದ್ಧಿ ಆಗಿದೆ ಏನಂತ ಎಂಥದ್ದೂ ಇಲ್ಲ.
ಏನೂ ಇಲ್ಲ.
ಬರೀ ರಿಯಲ್ ಎಸ್ಟೇಟ್ ದಂಧೆಗೆ, ತಲೆ ಹಿಡ್ಕರಿಗೆ, ಪಾಪಿಗಳಿಗೆ, ಪರದೇಶಿಗಳಿಗೆ, ವ್ಯವಹಾರ ಮಾಡೋರಿಗೆ, ಅವ್ನು ಸುತ್ತಮುತ್ತ ಇರ್ತಕ್ಕಂಥ ವ್ಯವಹಾರಸ್ಥರಿಗೆ ಬೆಂಗಳೂರು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತೇಳಿ ಒಂದು ಮಂತ್ರಿ ಮಾಡ್ಕೊಂಡಿದ್ದಾನೆ. ಯಾವ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲಿದೆ ಕಾಸು ನಿನ್ನ ಹತ್ರ? ಇಲ್ವಲ್ಲಪ್ಪ. ಈಗ ಆಯಿತು, ಎಲ್ಲ ಹೋರಾಟ ಮಾಡಿ ಬಂದ್ರಿ, ಏನೋ ಆ ಇದು ಕಟ್ಬಿಡ್ತೀವಿ ಮೇಕೆದಾಟು ಅಂತೇಳಿ ಆಯಿತು. ಒಂದು ವರ್ಷ ನಾಲ್ಕು ತಿಂಗಳು ಐದು ತಿಂಗಳು ಆಯ್ತಾ ಬಂತಲ್ಲ, ಎಲ್ಲಿ ನಿಮ್ಮ ಮೇಕೆದಾಟು? ಎಲ್ಲಪ್ಪ? ಈಗ ಮೊನ್ನೆ ಕುಮಾರಣ್ಣವ್ರು ಒಂದು ಮಾತು ಹೇಳಿದ್ರು, ನೀವು ಸ್ಟಾಲಿನ್ ಹತ್ರ ಕ್ಲಿಯರ್ ಮಾಡ್ಕೊಂಬನ್ನಿ, ಉಳಿದಿ ಸೆಂಟ್ರಲಲ್ಲಿ ಮೂರು ಗಳಿಗೆ ನಾನು ಮಾಡ್ಕೊಡ್ತೀನಿ ಅಂತ. ಮಾಡಿ ಮತ್ತೆ ನೋಡೋಣ. ಈಗ ನೀರು ಬಿಟ್ರಲ್ಲಪ್ಪ, ನೀರು ಇಲ್ದಿರೋ ಟೈಮಲ್ಲಿ ನೀರು ಬಿಟ್ರಿ, ಈಗಲೂ ಬಿಡ್ತಾ ಇದ್ದೀರಿ. ನಮ್ಮ ಕೆರೆಗಳು ತುಂಬಿಲ್ಲ, ಮಳೆ ಸುಭಿಕ್ಷಾಗಿದೆ. ನಮ್ಮ ಕೆ ಆರ್ ಎಸ್ ಇಂದ ತುಂಬ್ಕೋಬೇಕಾದಂಥ ಸಾವಿರಾರು ಕೆರೆಗಳಿಗೆ ನಾವು ನೀರು ಬಿಡಬೇಕಲ್ಲ, ನೀರೇ ತುಂಬಿಲ್ಲ. ಇವನು ನನ್ನ ಸ್ನೇಹಿತ, ಗೊತ್ತಾಯ್ತಾ, ನೀರಾವರಿ ಮಂತ್ರಿ, ಬೆಂಗಳೂರು ಅಭಿವೃದ್ಧಿ ಜೊತೆಗೆ ಮತ್ತೇನಾಗ್ತಾನೆ ಕೆಲಸ? ಬೆಂಗಳೂರಲ್ಲಿ ಟೇಪ್ ಹಿಡಿದು ಅಳಿಯೋದು, ಚದುರ್ಗ ಚದುರ ಚದುರ್ಗಜ ಚದುರ್ಗಜಕ್ಕೆ ಇಷ್ಟು ಅಂತ ಹೇಳಿ ಬಾ ಮುಂದೆ ಬಾ, ಚದುರ್ಗಜಕ್ಕೆ ಇಷ್ಟು ಅಂತೇಳಿ ಫಿಕ್ಸ್ ಮಾಡ್ಕೊಂಡಿದ್ಯಾ, ಅದರಂತೆ ವ್ಯವಹಾರ ಮಾಡ್ತಾ ಇದೆಯಾ?
ಈಗಲೂ ಒಂದು ಮೆಸೇಜು ಅರೆಬೆಳೆ ಅಂತ ಹಾಕೋರು, ಅರೆಬೆಳೆ ಅಂತ ಈಗ.
ನೂರು ರೂಪಾಯಪ್ಪ, ಐದು ರೂಪಾಯಿ ಅಲ್ಲ, ನೂರು ರೂಪಾಯಿ. ನೀನು ಐದು ರೂಪಾಯಲ್ಲಿ ಎಲ್ಲಿದ್ಯಾ?
ಅಲ್ಲಲ್ಲ, ಪೈಲ್ ಪೈಲ್ ಫಿಕ್ಸ್ ಮಾಡ್ಬಿಟ್ರೆ
ಹಾಂ, ಸೊ ಈ ರೀತಿ ಮಾಡ್ತಾ ಇರೋದು. ಜೊತೆಗೆ ವಾಲ್ಮೀಕಿ ದುಡ್ಡು ಜಗತ್ತಿಗೆ ಜಗಜ್ಜಾಹಿರು, ಬೋವಿ ಇದು ನಿಗಮದ ದುಡ್ಡು ಅದು ಜಗಜ್ಜಾಹಿರು. ನೀವು ಎಸ್ ಸಿ ಎಸ್ ಟಿಗಳ ಪರ ಅಂತ ಹೇಳ್ತೀರಿ, ಎಲ್ಲಿ ಮತ್ತೆ ಎಸ್ ಸಿ ಎಸ್ ಟಿಗಳ ಪರ ಇರೋದಾದ್ರೆ ನೀವು ಅವ್ರ ದುಡ್ಡನ್ನ ಯಾಕಪ್ಪ ಬಳಸ್ಕೋತೀರಿ ನೀವು? ಅದು ನಿಮ್ಮ ಅಪ್ಪನ ಮನೆ ದುಡ್ಡ? ನೀನು ಮುಖ್ಯಮಂತ್ರಿ ಇರ್ಬೋದು, ಅವನು ನಮ್ಮ ಡಿ ಸಿ ಎಮ್ ಇರ್ಬೋದು, ಯಾಕೆಂದ್ರೆ ನನ್ನ ಸ್ನೇಹಿತ, ನಾನು ಏನೋ ಮಾತಾಡ್ತೀನಿ, ಗೊತ್ತಾಯ್ತಾ? ನಾನಾದರೂ ಹೇಳೋದು, ನಾನು ಅಂಥವನು ಇಂಥವನು ಅಂತೇಳಿ ತೊಡೆ ತಟ್ತಿದ್ನಲ್ಲ ನಮ್ಮ ಅವನು ಸಿದ್ದರಾಮಯ್ಯ. ನಾನು ಹಳ್ಳಿ ಹಳ್ಳಿ ಮನುಷ್ಯನೇ, ಗೊತ್ತಾಯ್ತಾ? ನಾನೇನು ಪೇಟೆಯಿಂದ ಬಂದಿದ್ದೀನ? ನಾನು ಕಾಮಾಕ್ಷಿ ಪಾಳ್ಯ ಹಳ್ಳಿ, ಇವತ್ತು ಬೆಂಗಳೂರು ಸಿಟಿ ಆಗಿದೆ, ಗೊತ್ತಾಯ್ತಾ? ಹಿಂಗೆಲ್ಲ ತೊಡೆ ತಟ್ಟಿದ್ದಂಥ ಗಿರಾಕಿ ಎಲ್ಲಪ್ಪ ನಿನ್ನ ಗಿರಾಕಿತನ?
ಏನೂ ಇಲ್ಲ, ಎಲ್ಲ ಪಾಪರೆದ್ದೋಗಿದ್ರಿ. ಈಗ ಸೀದಾ ನೀವು ರಾಜೀನಾಮೆ ಕೊಟ್ಟು, ನೀವೇ ರಾಜೀನಾಮೆ ಕೊಟ್ಟರೆ ನಿಮ್ಮ ಮುಖ ಉಳ್ಕೊಳ್ಳುತ್ತೆ.
ಮರಿ
ಅಲ್ಲಿ ತಹಸೀಲ್ದಾರ್ ಇನ್ಸ್ಪೆಕ್ಟ್ ಮಾಡಿದ್ದಾರೆ, ಡಿ ಸಿ ಇನ್ಸ್ಪೆಕ್ಟ್ ಮಾಡಿದ್ದಾರೆ, ಮತ್ತೇನು ಇನ್ಸ್ಪೆಕ್ಟ್ ಮಾಡಿದ್ದೀರಿ? ಯಾವ ಜಮೀನು ನೋಡಿದಿರಿ ನೀವು? ಲೇಔಟ್ ಆಗಿರೋ ಜಮೀನನ್ನ, ಗೊತ್ತಾಯ್ತಾ? ಇದು ತನಿಖೆ ಆದರೆ ಪೂರ್ತಿ ಬಂದ್ಬಿಡುತ್ತೆ ಈಚೆಗೆ. ಅದಕ್ಕೆ ಇವ್ರಿಗೆ ಮಾನ ಅವನ ನಮ್ಮ ಶಿವಕುಮಾರ, ಗೊತ್ತಾಯ್ತಾ, ಅವನು ದೊಡ್ಡ ಸತ್ಯ ಹರಿಶ್ಚಂದ್ರ ಥರ ಮಾತಾಡ್ತಾನೆ, ಗೊತ್ತಾಯ್ತಾ? ನಾನು ಅವನು ಒಟ್ಟೊಟ್ಟಿಗೆ ಇದ್ದವರು ಚಂದ್ರಶೇಖರ ಮೂರ್ತಿಯವ್ರ ಜೊತೆಯಲ್ಲಿ, ಗೊತ್ತಾಯ್ತಾ? ದೇವ್ರಂಗಿದ್ರು ನಮ್ಮ ಚಂದ್ರಶೇಖರ ಮೂರ್ತಿ. ನಾವು ಯಾರು ಅವ್ರ ಹೆಸರು ಹೇಳೋಕ್ಕೆ ಹೋಗ್ತಾ ಇಲ್ಲ, ಬಟ್ ನಾನು ಹೇಳ್ಬೋದು, ಯಾಕೆಂದ್ರೆ ನಾಲ್ಕಣಿ ನನ್ನ ಮನೆಗೆ ತೊಗೊಂಡೋಗಿಲ್ಲ. ಇವ್ನು ಗೊತ್ತು ನಮ್ಮ ಸ್ನೇಹಿತನಿಗೆ, ಗೊತ್ತಾಯ್ತಾ? ಇವನು ಚಂದ್ರಶೇಖರ ಮೂರ್ತಿ ಹೆಸರು ಹೇಳೋಕ್ಕಲ್ಲ ಹಾಕಿಲ್ಲ, ಸದ್ಯ ಅವ್ನು ಹೇಳ್ತಾ ಇಲ್ಲ ಬಿಡು ಅಂತ ಪುಣ್ಯಾತ್ಮರ ಹೆಸರೆಲ್ಲ ಹೇಳೋ ಯೋಗ್ಯತೆ ಇವ್ನಿಗೆ ಇಲ್ವೇ ಇಲ್ಲ. ಅದರಿಂದ ನಾವು ಹೇಳೋದು ಸುಮ್ಮನೆ ಬಂಡಾಟ ಮಾಡಬೇಡಿ. ಈಗ ನಾವೇನೋ padayatre ಮಾಡಬೇಕು, ಜನಕ್ಕೆ ತಿಳಿಸ್ಬೇಕು, ವಿರೋಧ ಪಕ್ಷದವರು ನಾವು ಫೈಟ್ ಮಾಡಬೇಕು, ಮಾಡ್ತೀವಿ. ನಿಮ್ದೇನ್ರೇ ಬಂಡಾಟ? ಆಡಳಿತ ನಡೆಸಯ್ಯೋ, ನೀವ್ಯಾಕೆ ಬೀದಿಗೆ ಬಂದಿದ್ದೀರಿ? ಆಡಳಿತ ನಡೆಸಿ. ಅಲ್ಲೇ ನಿಮ್ಮಂಥವ್ರೆಲ್ಲ ಅಲ್ಲೇ ಬರ್ತಾರೆ, ಅಲ್ಲೇ ಬಂದು ಮೈಕ್ ಇಟ್ಕೋತಾರೆ, ನೀವು ಅಲ್ಲೇ ಉತ್ತರ ಕೊಡಿ. ಈ ಬಂಡಾಟ ಯಾಕಯ್ಯ? ನಮ್ಮನ್ನ ಯಾಕೆ ಬಂಡ್ರು ಅಂತೀರ? ನೀವೇ ಬಂಡ್ರು, ನಿಮ್ಗೆ ಮಾನ ಮರ್ಯಾದೆ ಏನಿಲ್ಲ. ಮೋಸ್ಟ್ ಫಸ್ಟ್ ನೀವೆಲ್ಲ
ಓಕೆ, ಇಷ್ಟೆಲ್ಲ ನೈತಿಕ ಹೊಣೆ ಹೊತ್ತು ಸಿ ಎಂ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತೀರಾ?
ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಕೊಡಬೇಕು.
ಖಂಡಿತ
ಕೊಡದಿದ್ರೆ ಕೊಡಿಸ್ತಾರೆ. ಸಮಯ will come within a week, ನೋಡಿ ಗೊತ್ತಾಗುತ್ತೆ. ಹತ್ತನೇ ತಾರೀಕು ಮುಗಿಲೆ ರಾಜ್ಯಪಾಲರು ಏನೋ ತೋರಿಸ್ತಾರೆ,
ಮೈಸೂರು padayatre ಹೋಗುವಷ್ಟರೊಳಗಡೆ ರಾಜೀನಾಮೆ ಕೊಡ್ತಾರೆ.
ಗೊತ್ತಾಯ್ತಾ?